ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಧಾನಸಭೆಯಲ್ಲಿ ಮಂಡಿಸಿದ 2024-25ನೇ ಸಾಲಿನ ಮುಂಗಡ ಪತ್ರ ವಿರೋಧಿಸಿ ಪ್ರತಿಪಕ್ಷ ಬಿಜೆಪಿ ಜೆಡಿಎಸ್ ಸದಸ್ಯರು ವಿಧಾನಸೌಧದ ಪ್ರವೇಶ ದ್ವಾರದಲ್ಲಿ ಪ್ರತಿಭಟನೆ ನಡೆಸಿದರು. ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಜೆಡಿಎಸ್ ಮುಖಂಡ ಎಚ್ಡಿ ಕುಮಾರಸ್ವಾಮಿ ಸೇರಿದಂತೆ ಉಭಯ ಪಕ್ಷಗಳ ಸದಸ್ಯರು ಭಿತ್ತಿಪತ್ರಗಳನ್ನು ಹಿಡಿದು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು.
ಒಂದು ಘನತೆವೆತ್ತಂತ ಬಡ್ಜೆಟ್ ಅನ್ನ ಮಂಡನೆ ಮಾಡ್ತಾರೆ,
ಸುದ್ದಿಗಾರರೊಂದಿಗೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ, ಅಭಿವೃದ್ಧಿ ಪರ ಬಜೆಟ್ ಮಂಡಿಸುತ್ತಾರೆ ಎಂಬ ನಿರೀಕ್ಷೆಯನ್ನು ಸಿದ್ದರಾಮಯ್ಯ ಹುಸಿಗೊಳಿಸಿದ್ದಾರೆ ಎಂದು ಟೀಕಿಸಿದರು.
ಜನರ ಅಭಿವೃದ್ಧಿ ದೃಷ್ಟಿ ಇಟ್ಕೊಂಡು ಬಡ್ಜೆಟ್ ಅನ್ನ ಮಂಡನೆ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ರಿ. ಆದರೆ ವಿಧಾನಸಭೆ ಒಳಗಡೆ ಹೋದಾಗ ಅವರೊಂದು ರೀತಿ ಕಾಂಗ್ರೆಸ್ಸಿನ ಶಾಲುಗಳನ್ನು ಹಾಕ್ಕೊಂಡು ಕಾಂಗ್ರೆಸ್ಸಿನ ಒಂದು ಬಡ್ಜೆಟನ್ನು ಮಂಡಿಸುವಂಥ ಪ್ರವೃತ್ತಿಯಾಗಿ ಮಾಡಿರುವಂಥದ್ದನ್ನ ಮೊದಲನೇದಾಗಿ ನಾನು ಖಂಡಿಸ್ತೀನಿ. ಆದರೆ ರಾಜ್ಯದ ಜನತೆಗೆ ಕೇಡನ್ನು ಮಾಡಿದರೆ, ಬಡವರಿಗೆ ದ್ರೋಹವನ್ನು ಮಾಡಿದರೆ, ರೈತರಿಗೆ ದ್ರೋಹವನ್ನು ಮಾಡಿದರೆ, ಇದು ದ್ರೋಹ ಮಾಡಿರುವಂಥ ಬಡ್ಜೆಟ್ ಇದು.
ತೆರಿಗೆ ಸಂಗ್ರಹದ ಗುರಿ ಇವತ್ತು
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಸಿದ್ದರಾಮಯ್ಯನವರ ಬಜೆಟ್ನಿಂದ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕುಂಠಿತವಾಗಿದೆ, ರಾಜ್ಯ ಸರ್ಕಾರ ತೆರಿಗೆ ಸಂಗ್ರಹದಲ್ಲಿ ವಿಫಲವಾಗಿದೆ ಎಂದು ಹೇಳಿದರು.
ರಾಜ್ಯದ ಸ್ವಂತ ತೆರಿಗೆ ಕಲೆಕ್ಟ್ ಮಾಡಬೇಕಾಯಿತು. ಕಲೆಕ್ಟ್ ಮಾಡಿದ್ದು 1,61,000 ಮಾತ್ರ. ಇದರ ಅರ್ಥ 14,000 ಕೋಟಿ ತೆರಿಗೆ ಸಂಗ್ರಹದಲ್ಲಿ ವಿಫಲವಾಗಿದ್ದಾರೆ. ಕೇಂದ್ರ ಸರ್ಕಾರದಿಂದ ಏನು ಬರಬೇಕಾಗಿತ್ತು, ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ಸಂಪೂರ್ಣವಾಗಿ ಬಂದಿದೆ. ಕೇಂದ್ರ ಸರ್ಕಾರದಿಂದ ಬರಬೇಕಾಗಿ ಸಂಪೂರ್ಣವಾಗಿ ಬಂದಿದೆ. ಕೇಂದ್ರ ಸರ್ಕಾರದ ಗ್ರಾಂಟ್ ಇನ್ ಏಡ್ ಅವರೇ ಹೇಳಿದ್ರು, ಬಜೆಟ್ ಅಲ್ಲಿ ಹೇಳಿದ್ರು, ಅದೆಲ್ಲವೂ ಬಂದಿದೆ. ಕೊರತೆ ಆಗಿರೋದು ಅವರ ತೆರಿಗೆ ಸಂಗ್ರಹದಲ್ಲಿ. ಅದನ್ನು ಮುಚ್ಚಿಡಿಕೊಳ್ಳಲು ಇವತ್ತು ಇಲ್ಲ ಸಲ್ಲದ ವಿಚಾರಗಳನ್ನು ತರ್ತಾ ಇದ್ದಾರೆ, ಸುಳ್ಳನ್ನು ಹೇಳಿದ್ದಾರೆ. ಸುಳ್ಳಿನ ಕಂತೆಯ ಈ ಬಜೆಟ್ ಸಿದ್ದರಾಮಯ್ಯನ ಸುಳ್ಳಿನ ಕಂತೆಯ ಬಜೆಟ್.
ಇಂಥ ಒಂದು ಬಜೆಟ್ ಅನ್ನ
ಬಿವೈ ವಿಜಯೇಂದ್ರ, ಬಜೆಟ್ ರೈತ ವಿರೋಧಿಯಾಗಿದ್ದು ಯುವಕರ ಅಭಿವೃದ್ಧಿಗೆ ಯಾವುದೇ ನೂತನ ಯೋಜನೆ ಜಾರಿಯಾಗಿಲ್ಲ, ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಹಣ ಮೀಸಲಿಟ್ಟಿಲ್ಲ, ನೇಕಾರರ ಕುರಿತು ಬಜೆಟ್ನಲ್ಲಿ ಉಲ್ಲೇಖ ಮಾಡಲಿಲ್ಲ ಎಂದು ಆರೋಪಿಸಿದರು.
ದುರಂತ ಅಂತಾನೆ ಹೇಳ್ಬೋದು. ರೈತರನ್ನು ಕೂಡ ಕಡೆಗಣಿಸಿದ್ದಾರೆ, ಮಹಿಳೆಯರನ್ನು ಕೂಡ ಕಡೆಗಣಿಸಿದ್ದಾರೆ, ನೇಕಾರರನ್ನು ಸಹ ಕಡೆಗಣಿಸಿದ್ದಾರೆ, ಯುವಕರನ್ನ ಕೂಡ ಕಡೆಗಣಿಸಿದ್ದಾರೆ. ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನು ಕೂಡ ಕಡೆಗಣಿಸಿರ್ತಕ್ಕಂಥ ಸರ್ಕಾರ ಬಹುಶಃ ರಾಜ್ಯದ ಜನರ ಪಾಲಿಗೆ ಬದುಕಿದ್ದು ಕೂಡ ಸತ್ತಂತೆ ಅಂತೇಳಿ ಈ ಸಂದರ್ಭನ ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಅಂದಾಜು ಆಯವ್ಯಯವನ್ನ
ಜೆಡಿಎಸ್ ನಾಯಕ ಜಿಟಿ ದೇವೇಗೌಡ, ಸಿದ್ದರಾಮಯ್ಯ ಅವರ ಅನುಭವಕ್ಕೆ ತಕ್ಕುದಾದ ಬಜೆಟ್ ಇದಾಗಿಲ್ಲ, ರೈತರನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿದೆ ಎಂದು ಟೀಕಿಸಿದರು.
ನೀವು ಮಾಡಿರ್ತಕ್ಕಂಥದ್ದಲ್ಲ, ಈ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಬಡ್ಜೆಟ್ ಇದಲ್ಲ. ನೀವು 14 ವರ್ಷ ಏನು ಬಡ್ಜೆಟನ್ನು ಮಂಡಿಸಿದಿರಿ, ಈ 15ನೇ ಬಡ್ಜೆಟಲ್ಲಿ ಇದು ಸಿದ್ದರಾಮಯ್ಯನವ್ರ ಬಡ್ಜೆಟ್ ಅಲ್ಲ, ಇದು ಕಾಂಗ್ರೆಸ್ ಬಡ್ಜೆಟ್ಟು.
ಇಟ್ಕೋ ಎಲ್ಲ ಕೊಡು, ಒಂದಿಟ್ಕೋ. ಇದಿದ್ರೇನೆ ಬರೋದು ಮುಂದೆ.
ಇವತ್ತು ನೀವು ಈ ರೀತಿ ಬಡ್ಜೆಟನ್ನು ಮಂಡಿಸಿ ನಿಮ್ಮ ವೈಫಲ್ಯತೆಯನ್ನು ಇವತ್ತು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿದಿರಿ.
ಇಲ್ಲಿಟ್ಕೋ, ನನಗೂ ನಿನಗೂ ಸೇರಿಸಿ.
ನೆಕ್ಸ್ಟ್ ಇಯರ್ಗೆ
ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಇದೊಂದು ಪರಿಪೂರ್ಣ ಬಜೆಟ್, ರೈತರು, ಬಡವರು, ಮಹಿಳೆಯರನ್ನು ದೂರದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾಡಿರುವ ಬಜೆಟ್ ಇದಾಗಿದೆ.
ಏನು ನಾವು ವೆಚ್ಚ ಮಾಡ್ತಾ ಇದ್ದೇವೆ, ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ,
ಬಿಜೆಪಿಯವರ ಟೀಕೆಯಲ್ಲಿ ಹುರುಳಿಲ್ಲ ಎಂದು ತಿಳಿಸಿದರು.
ಅಭಿವೃದ್ಧಿ ಕೆಲಸಕ್ಕೆ ನಿಮ್ಮ ಹತ್ರ ಹಣ ಇಲ್ಲ, ಚುನಾವಣೆ ದೃಷ್ಟಿಕೋನ ಇಟ್ಕೊಂಡು ನೀವು ಗ್ಯಾರಂಟಿ ಸ್ಕೀಮ್ ಅಂತ ಮಾಡಿ ಎಲ್ಲ ಜನಕ್ಕೆ ಅನುತ್ಪಾದಕವಾದಂಥ ಯೋಜನೆಗಳನ್ನ ಕೊಡ್ತಿದ್ದೀರಿ ಅಂತ ಹೇಳ್ತಿದ್ದಾರೆ. ಇದು ಸರಿಯಲ್ಲ.
The budget this time.
Congress ಶಾಸಕ ಹ್ಯಾರಿಸ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ 15ನೇ ಬಜೆಟ್ ಜನೋಪಯೋಗಿಯಾಗಿದೆ.
So not a small amount. BJP जानबूझकर अभी पार्लियामेंट इलेक्शन आ रहा है, ये सब सामने रखकर राजनीति कर रहे हैं, उतना ही है इसमें और कुछ नहीं है।
ಅಭಿವೃದ್ಧಿಯ ಜೊತೆಗೆ ರಾಜ್ಯದ ಎಲ್ಲಾ ಸಮುದಾಯಗಳ ಹಿತವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮಂಡಿಸಿದ್ದಾರೆ.
It's a very good budget. We are all yet to see.
budget ಮಂಡನೆಗೆ ಮೊದಲೇ ವಾಕೌಟ್ ಮಾಡಿದ ಬಿಜೆಪಿಯವರು ರಾಜಕೀಯ ಕಾರಣಕ್ಕಾಗಿ ಟೀಕೆ ಮಾಡುತ್ತಿದ್ದಾರೆ ಎಂದರು.
हमें भी अभी अभी मिला हाथ में बुक, अभी वो पूरा 175 पेज है, पूरा पढ़कर देखना है कैसा है, क्या क्या प्रोग्राम है, and whatever he was reading is all super very good programs.